Adiparashakti, Parashakti, Om Shakti, Parashakti, Om Shakti, Parashakti, Om Shakti, Parashakti, Parashakti, Om Shakti, Parashakti, Om Shakti, Parashakti, Om Shakti, Parashakti, Om Shakti, Om Shakti, Parashakti, Om Shakti, Parashakti, Om Shakti, Parashakti. Adiparashakti, Om Om Parashakti, Om Om Shakti, Adiparashakti, Om Om Shakti, Adiparashakti, Om Om Shakti, Adiparashakti, Om Om Shakti, Adiparashakti.
ಏನಿವತ್ತು ನಮ್ಮ B ಹೊಸಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮಕ್ಕೆ ಓಂ ಶಕ್ತಿ ಹೋಗ್ಲಿಕ್ಕೆ ಏನು ಇವತ್ತು ಉಚಿತವಾಗಿ ಬಸ್ಸನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಸಮೃದ್ಧಿ ಮಂಜು ಅವರು, ಜನಪ್ರಿಯ ಶಾಸಕರು. ಆ ಹಿನ್ನೆಲೆಯಲ್ಲಿ ನಮ್ಮ ಅಧ್ಯಕ್ಷರು, ಎಲ್ಲ ಮುಖಂಡರು ಕೂಡ ಇವತ್ತು ಇಲ್ಲಿ ಆಗಮಿಸಿದ್ದೀವಿ. ಇವತ್ತು ನೀವೆಲ್ಲರೂ ಕೂಡ ಒಂದು ತಿಳ್ಕೋಬೇಕು, 2023ರಲ್ಲಿ ಒಂದು ವಿಧಾನಸಭೆ ಚುನಾವಣೆ ಬಂದಾಗ ಅದಿಂದೇನೂ ಕೂಡ ಸುಮಾರು ಸಲ ನಾವು ಬಸ್ಗಳನ್ನು ಸುಮಾರು 7 ವರ್ಷಗಳಿಂದ ಬಸ್ಗಳನ್ನು ಕಳಿಸ್ತಾ ಇದ್ವಿ. ಚುನಾವಣೆ ಸಮಯದಲ್ಲಿ ನಾವು ಒಂದು ಆಶ್ವಾಸನೆಯನ್ನು ಕೊಟ್ವಿ, ನಮ್ಮ ಶಾಸಕರು, ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರೆಲ್ಲ ಏನಂದರೆ, ನಮ್ಗೆ ಆಶೀರ್ವಾದ ಮಾಡಿ ನನ್ನನ್ನು ಶಾಸಕನಾಗಿ ಮಾಡಿದ್ಮೇಲೆ ಆಮೇಲೂ ಕೂಡ ನಾನು ಬಸ್ಗಳನ್ನು ಆಯೋಜನೆ ಮಾಡ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನಮ್ಮ ಸಮೃದ್ಧಿ ಮಂಜು ಅವರು, ಯಾಕಂದರೆ ಭಾಳಷ್ಟು ಜನಕ್ಕೆ ಅನುಮಾನ ಇತ್ತು, ಏನಪ್ಪ ಇವರು ಶಾಸಕರಾಗ್ಬಿಟ್ಟಿದ್ದಾರೆ, ಇನ್ನು ಬಸ್ಗಳು ಕಳಿಸ್ತಾರೋ ಇಲ್ವೋ ಅನ್ನತಕ್ಕಂಥ ಒಂದು ಅನುಮಾನ ಇತ್ತು. ಆದರೆ ನಮ್ಮ ಶಾಸಕರು ಸಮೃದ್ಧಿ ಮಂಜು ಅವರು ಮತ್ತು ಎಲ್ಲ ನಮ್ಮ ಮುಖಂಡರು ಸೇರಿ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಆ ದಿಟ್ಟ ನಿರ್ಧಾರದ ಅಡಿಯಲ್ಲಿ ಇವತ್ತು ಬಸ್ಗಳನ್ನು ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸುಮಾರು 550ರಿಂದ 600 ಬಸ್ಸುಗಳು ಇವತ್ತು ಓಂ ಶಕ್ತಿಗೆ ಹೋಗ್ತಾ ಇದೆ. ಅದರಿಂದ ನಾನು ಎಲ್ಲ ತಾಯಂದ್ರಲ್ಲಿ ಇಲ್ಲಿ ಸೇರ್ತಕ್ಕಂಥವ್ರು ನಾನು ಮನವಿ ಮಾಡ್ತಕ್ಕಂಥದ್ದು, ನಾವು ಏನು ಮಾತು ಕೊಟ್ಟಿದ್ದೇವೆ ಚುನಾವಣೆ ಸಮಯದಲ್ಲಿ, ಆ ಮಾತಿನಂತೆ ನಡ್ಕೊಂಡಿದ್ದೇವೆ. ಸದಾ ನಿಮ್ಮ ಜೊತೆಗಿರ್ತೇವೆ. ಯಾವತ್ತೂ ಕೂಡ ನಿಮ್ಮ ಆಶೀರ್ವಾದ ನಮ್ಮ ಪಕ್ಷದ ಮೇಲೆ, ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವ್ರ ಮೇಲೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಬೇಕು. ನಮ್ಮ ಯಾವತ್ತೂ ನಿಮ್ಮ ಜೊತೆಗಿರ್ತೀವಿ. ನೀವು ಕೂಡ ನಮ್ಮ ಜೊತೆಗಿದ್ದು ನಮ್ಮೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ಆ ನಿಟ್ಟಿನಲ್ಲಿ ತಾವು ಏನು ಪ್ರಯಾಣವನ್ನು ಮಾಡ್ತಾ ಇದ್ದೀರಿ, ಅಲ್ಲಿ ಭಾಳ ರಶ್ ಇದೆ ಅಂತ ಗೊತ್ತಾಗಿದೆ. ನೀವೆಲ್ಲರೂ ಕೂಡ ಬಹಳ ಹುಷಾರಾಗಿ ಅಲ್ಲಿ ಹೋಗಿ ಆ ತಾಯಿ ದರ್ಶನ ಮಾಡಿಕೊಂಡು ಕ್ಷೇಮವಾಗಿ ತಮ್ಮ ಮನೆಗಳಿಗೆ ಹಿಂತಿರುಗಬೇಕು ಅಂತ ಕೂಡ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನಮ್ಮ ಅಧ್ಯಕ್ಷರಿಗೂ ಮತ್ತು ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.